ನೋಡಿ ಗೊಬ್ಬರ ಹಿಂಗಿದೆ ನೋಡಿ, ಹುಳಗಳು ಇಲ್ಲಿ ಇದೆಯಲ್ಲ ನೋಡಿದ್ರಲ್ಲ ಈಗ ಇಲ್ಲಿ ನೋಡಿ.
ಎರೆಹುಳ. ಹೌದೌದು, ಕೈಗೆ ಸಿಕ್ತು.
ಜರಡಿ ಆಡಿದ್ರೆ ರೈತರಿಗೆ ಗೊಬ್ಬರ ಚೆನ್ನಾಗಿರುತ್ತೆ, ಹುಳಗಳು ಸಿಗೋಲ್ಲ.
ಹಾಂ, ಹುಳ ಇರಲ್ಲ. ಹೌದು.
ಕೆಲವ್ರು ಏನಂತಾರೆ, ಜರಡಿ ಆಡಿದ್ರೆ ನಮ್ಗೆ ಲಾಸು ಅಂತಾರೆ. ಹುಳ ಕೊಡ್ತೀವಲ್ಲ ನಾವು, ಏನು ಲಾಸ್ ಆಯ್ತು?
ಹಾಂ
ಹಳ್ಳಿಕಾರ್ ಇತ್ತು ಮೊದಲು, ಮೇಂಟೆನೆನ್ಸ್ ಒಂದು ಸ್ವಲ್ಪ ನಾವು ಹೊರಗಡೆ ಹೊಟ್ಟೈತೀವಲ್ಲ, ಮನೆಯವ್ರು ಕಟ್ಟಾಕೋಕೆ ಮಾಡೋಕೆ ಅಂದ್ಬಿಟ್ಟು ಮನೆಯವ್ರಿಗೆಲ್ಲ ಒಕ್ಕಂಡವೆ. ಹಂಗಾಗಿ ಇವನ್ನ ಇಟ್ಕೊಂಡಿದ್ದೀವಿ, ಕಾವಿಗೆ ಕೂರಿಸಿದ್ದೀವಿ.
ಹಾಂ ಹಾಂ
ಮೊಟ್ಟೆ ತೋರಿಸ್ಲಾ?
ತೋರಿಸಿ.
ಆಮೇಲೆ ಸುಮ್ಮನೆ ಕೋಳಿ ತೋರಿಸ್ಬಿಟ್ಟವ್ರೆ ಅಂತಾರೆ ಜನ.
ಹಾಂ ಹಾಂ
ರೋಡ್ನೇ ನೋಡಿರೋದಿಲ್ಲ ನಾವು, ಎರಡು ದಿವಸ ಆದ್ರೂ ರೋಡ್ಗೆ ಹೋಗೋಕ್ಕಾಗಿರೋದಿಲ್ಲ. ಇಲ್ಲೇ ನಮ್ಮ ಜೀವನ ಕಳೆದೋಯ್ತದೆ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಆದ್ರೂ ಇಲ್ಲೇ ಕೆಲಸ ಇರುತ್ತೆ.
ಹಾಂ ಹಾಂ ಏನು ತೋರ್ಸಕ್?
ಈಗ ನೋಡಿ ನೋಡಿ ಸರ್, ಗುಂಪು ಬಾಳೆದು ಈಗ ಅಲ್ಲಿ ತೋರ್ಸುದ್ನಲ್ಲಿ ನಿಮ್ಗೆ ತೋರ್ತಲ್ಲಿ ಏಲಕ್ಕಿ ಬಾಳೆ ಸ್ಕೇಲ್ ತತ್ತೀನಿ ಸುಮ್ಮನೆ ರೀ, ಎಷ್ಟು ಕೆ ಜಿ ಬರ್ಬೋದು ನೋಡ್ಕೊಡ್ರಿ.
ಹಾಂ, ಬಾಳೆಗೊನೆ, ಏಲಕ್ಕಿ. ಓಹೋ, ಚೆನ್ನಾಗಿ ಬಂದಿದೆಯಲ್ಲ ಸರ್.
ನೋಡಿ ಈಗ ಇದು ಕೋಳಿಗೂಡು, ರಾತ್ರಿ ಹೊತ್ತು ಕೂತ್ಕೊಳ್ಳಿಕ್ಕೆ ಅಂತ ಮಾಡಿದ್ದೀವಿ.
ಹ್ಞೂ, ಓಕೆ.
ಈಗ ನೋಡ್ತಾ ಇದ್ದೀರಲ್ಲ, ಪ್ಯೂರ್ ನಾಟಿ ಕೋಳಿಗಳು ನೋಡಿ.
ಎಷ್ಟಿದ್ದಾವೆ ಸರ್?
ಒಂದ ನೂರು ನೂರೈವತ್ತು ಇರ್ಬೋದು, ಏನು ಲೆಕ್ಕ ಇಲ್ಲ.
ಹಾಂ ಹಾಂ. ಈಗ ಇದನ್ನು ನಿಮ್ಮ
ಇಲ್ಲಿ ಕಡ್ಡಿ ಮೇಲೆ ಕೂತ್ಕೊತವೆ ರಾತ್ರಿ ಹೊತ್ತು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಇಲ್ಲೆಲ್ಲ ಕಟ್ಟಿದ್ದೀವಲ್ಲ, ಇಲ್ಲಿ ಮೇಲ್ಗಡೆ ಕೂತಿರ್ತವೆ.
ಹ್ಞೂ ಹ್ಞೂ
ಇದೆಲ್ಲ ಮೊಟ್ಟೆ ಇಡಕ್ಕೆ ಮಾಡಿದ್ದೀವಿ. ಇಲ್ಲಿ ಬಂದು ಕೂತ್ಕೊಂಡು ಮೊಟ್ಟೆ ಇಡ್ತವೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಮೊಟ್ಟೆ ಅಲ್ಲಲ್ಲೇ ಎತ್ಕೋತೀವಿ.
ನಿಮ್ಮ ಹಳೆಯ ಜೇನುಗೂಡು ಪೆಟ್ಟಿಗೆಗಳನ್ನ ಇಲ್ಲಿ ಇಟ್ಬಿಟ್ಟಿದ್ದೀರಾ?
ಅದು ಹೋಯ್ತಲ್ಲ ಜೇನುಗೂಡು, ಹಂಗಾಗಿ ಅದನ್ನು ಬಿಸಾಕಿದ್ರ ಬದಲು ಈ ಥರ ಬಳಕೆ ಮಾಡ್ಕೊಂಡಿದ್ದೀವಿ.
ಅದೇನೆ ಜುಗಾಡು. ಹಾಂ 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 ಹಾಂ
ಇದು ಮರಿ ಕೋಳಿ ಗೂಡು. ಆ ಕಡೆಗೆ ಸಂಜೆ ಹೊತ್ತು ಮರಿ ಕೂಡಾಕ್ತೀವಿ.
ಓಕೆ. ಹಾಂ ಹಾಂ.
ಅಲ್ಲಿ ಮರಿ ಕೋಳಿಗಳು ಇವೆ, ಇಳಿಸಿದ್ದೀವಿ. ಕಾವಿ ಕೋಳಿನೂ ಅವೆ, ಒಂದು ಬ್ಯಾಚ್ ಮರಿ ಕೋಳಿನೂ ಅವೆ ಇಳಿಸಿರೋವು, ನೋಡ್ಕೊಳ್ಳೋರಂತೆ.
ಎಷ್ಟು ತಿಂಗಳಾಯ್ತು ನೀವು ತಂದು ಕೋಳಿಗಳನ್ನ?
ಇವು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್ ನಾನು. ಇರವಲ್ಲ ಇವು ಎಲ್ಲ ನಾವೇ ಕೂರಿಸಿ ಮೊಟ್ಟೆನ ನಾವೇ ಮರಿ ಮಾಡ್ಸವು.
ಹ್ಞೂ, ನಿಮ್ಮಲ್ಲೇ ಇರೋವು, ವೃದ್ಧಿಯಾಗಿರೋವು. ಹಾಂ ಹಾಂ. ಓಕೆ, ಇದು ಕೋವ ಕೊಡ್ತದೆ.
ಹಾಂ, ಇಲ್ಲ ಕಾವಿ ಕೂತಿದೆ, ಅದು ಕೊಡ್ತಾ ಇಲ್ಲ ಈಗ, ಅದನ್ನು ಕೂರ್ಸ್ನಿಲ್ಲ, ಬೇರೆ ಕಡೆ ಕೂರಿಸಿದ್ವಿ.
ಹಾಂ,
ಅವು ತೋರಿಸ್ತೀನಿ, ಮನೇಲಿದೆ.
ಇಲ್ಲ ಈಗ ಅದು ಸುಮ್ಮನೆ ಕೂತಿದ್ಯಾ ಹಿಂಗೆ?
ಸುಮ್ಮನೆ ಕೂತಿದೆ, ಕಾವು ಕೂತಿರೋದು ಅದು.
ಹಾಂ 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 ಹಾಂ
ಮೊಟ್ಟೆ ಇಕ್ ಮುಗ್ದಿದೆ, ಮೊಟ್ಟೆ ಇಕ್ ಮುಗ್ದಾಗ ಹಂಗೆ ಕಾವಿ ಕೂತ್ಕೊತವೆ.
ಹಾಂ. ಓಕೆ, ಅಲ್ಲಿ ಮೊಟ್ಟೆ ಇಲ್ಲ.
ಮೊಟ್ಟೆ ಇಟ್ಟರೆ ಅಲ್ಲೇ ಮರಿ ಮಾಡ್ತವೆ.
ಹಾಂ,
ಮೊಟ್ಟೆ ಹಿಡ್ದರೆ ಏನಿಲ್ಲ, ಒಂದು ಇಪ್ಪತ್ತು ದಿವಸ ಎದ್ದು ಹೋಯ್ತವೆ ಆಮೇಲೆ.
ಓಕೆ.
ಇದು ವರ್ಮಿ ಕಾಂಪೋಸ್ಟ್ ಚೇಂಬರು ಖಾಲಿಯಾಗಿದೆ ಈಗ.
ಹ್ಞೂ ಹ್ಞೂ.
ಇಲ್ಲಿ ರನ್ನಿಂಗ್ ಇದೆ ಇವೆರಡರಲ್ಲಿ,
ಹಾಂ
ಇವು ಮಾಡ್ತಾಯಿದ್ದೀವಿ. ಈಗ ಇಲ್ಲೆಲ್ಲ ಗೊಬ್ಬರ ತೆಗ್ದು ನೆನ್ನೆ ನಮ್ಮ ಹುಡುಗ ಹಾಕಿದ್ದಾನೆ.
ಹಾಂ
ಇಲ್ಲಿ ಎರೆಹುಳಗಳು ಇದ್ವಲ್ಲ, ಆ ಒಂದು ಸ್ವಲ್ಪ ಡೆವಲಪ್ ಆಗಲಿ ಅಂತ ಈಗ ಮುಚ್ಚಿದ್ದಾನೆ ಪೇಪರ್.
ಹಾಂ.
ಕೂಡ ಹುಳಗಳಿದೆ, ಅವು ಡೆವಲಪ್ ಆಗಲಿ ಒಂದು ಸ್ವಲ್ಪ ಹುಳಗಳು ಅಂದ್ಬಿಟ್ಟು ಹಿಂಗೆ ಮುಚ್ಚಿದ್ದಾನೆ ಹಿಂಗೆ.
ಹ್ಞೂ ಹ್ಞೂ.
ನೋಡಿ ಗೊಬ್ಬರ ಹಿಂಗಿದೆ ನಮ್ಮದು. ನೋಡಿ ಹುಳಗಳು ಇಲ್ಲಿ ಇದೆಯಲ್ಲ ನೋಡಿದ್ರಲ್ಲ ಈಗ ಇಲ್ಲಿ ನೋಡಿ.
ಎರೆಹುಳ. ಹೌದೌದು, ಕೈಗೆ ಸಿಕ್ತು.
ಇಲ್ಲಿ ಜರಡಿ ಆಡಿದ್ರೆ ರೈತರಿಗೆ ಗೊಬ್ಬರ ಚೆನ್ನಾಗಿರುತ್ತೆ, ಹುಳಗಳು ಸಿಗೋಲ್ಲ.
ಹಾಂ, ಹುಳ ಇರಲ್ಲ. ಹೌದು.
ಕೆಲವ್ರು ಏನಂತಾರೆ, ಜರಡಿ ಆಡಿದ್ರೆ ನಮ್ಗೆ ಲಾಸು ಅಂತಾರೆ. ಹುಳ ಕೊಡ್ತೀವಲ್ಲ ನಾವು, ಏನು ಲಾಸ್ ಆಯ್ತದೆ?
ಹಾಂ,
ಅವ್ರ ಭೂಮಿಗೆ ಹೋಗಿ ಅಲ್ಲಿ ಡೆವಲಪ್ ಆಯ್ತವೆ ಹುಳಗಳು.
ಅಲ್ಲ ಸರ್, ಇದು ಆಫ್ರಿಕನ್ ತಳಿ ಹುಳ ಅಂತಾರೆ.
ಹಾಂ,
ನಮ್ಮ ಹುಳುಗಳಿಗೆ ಈ ಹುಳುಗಳಿಗೆ ಆಗಿ ಬರುತ್ತಾ? ಮತ್ತೆ ಇದು ಭೂಮಿ ಒಳಗೆ ಹೋಗುತ್ತಾ?
ಆಗುತ್ತೆ ಸರ್. ಇದು ಹುಳನೇನೆ ಹೋಗುತ್ತೆ. ಈಗ ನಮ್ಮ ಜಮೀನಲ್ಲೆಲ್ಲ ಡೆವಲಪ್ ಆಗಿದೆಯಲ್ಲ, ಹೋಗುತ್ತೆ.
ಕೆಳಗಡೆ ತನಕ ಹೋಗುತ್ತಾ? ನಮ್ಮ ಎರೆಹುಳು ಕೆಲಸ ಮಾಡ್ದಂಗೆ ಮಾಡುತ್ತಾ?
ಹೌದು, ಮಾಡುತ್ತೆ ಮಾಡುತ್ತೆ ಸರ್.
ಹಾಂ. ಹ್ಞೂ.
ನಾವು ಕೆಲವೊಂದಷ್ಟು ದಿನ ಹಂಗೆ ಅನ್ಕೊಬಿಟ್ಟಿದ್ದೋ ಆಗೋದಿಲ್ಲ ಅಂತ.
ಹಾಂ
ಈಗ ಅನುಭವ ಆಯ್ತಲ್ಲ, ಈಗ ನಾವೇನು ಮಾಡ್ತೀವಿ, ಹಿಂಗೆ ತಕೋಗಿ ಹಾಕ್ತೀವಿ ನಮ್ಮ ಜಮೀನ್ಗೆ.
ಹಾಂ
ಅಲ್ಲೂ ಡೆವಲಪ್ ಆಗವೆ ಹುಳಗಳು, ಎರೆಹುಳಗಳು ಹೋಯ್ತವೆ.
ಹ್ಞೂ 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 ಹ್ಞೂ
ಇವನು ಅವತ್ರ ಜೊತೆ ಸೇರ್ಕತ್ತವೆ ಇವನು.
ಸೇರ್ಕೊಂತವಾ? ಅದು ಬೇರೆ ಇದು ಬೇರೆ ಅಂತ ಆಮೇಲೆ ಆಗ್ಬಿಟ್ಟತು ಭೂಮಿಲಿ.
ಏನಿಲ್ಲ, ಸೇರ್ ಏನೂ ಇಲ್ಲ,
ಆಮೇಲೆ ಕಚ್ಚಾಟ ಆಗಿ ಅದರ ವಂಶನೇ ಹೋಗ್ಬಿಟ್ಟತು, ಇಲ್ಲ ಇದ್ರ ವಂಶನೇ ಹೋಗ್ಬಿಟ್ಟತು, ಆ ಥರ ಇಲ್ಲ.
ಏನೂ ಇಲ್ಲ, ಏನೂ ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಓಕೆ, ಅಂದರೆ ಕೆಳಗೆ ಹೋಗ್ತವೆ.
ಹೋಯ್ತವೆ, ಖಂಡಿತ ಹೋಯ್ತವೆ.
ನಾನೇನೋ ಬರೀ ಮೂರಡಿ ಚೇಂಬರ್ ಥರ ಮಾಡಿರ್ತಾರಲ್ಲ, ಅದು ಕೆಳಗೆ ಹೋಗಕ್ ಆಗಲ್ಲ, ಅದಕ್ಕೆ ಇಷ್ಟೇ ಮಾಡಿ.
ಹಾಂ, ಏ ಅಲ್ಲೂ ಹೊಟ್ಟೋಯ್ತವೆ ಸರ್, ಚೇಂಬರಿಂದ ಭೂಮಿಗೂ ತೋಡ್ಕೊ ಹೋಯ್ತವೆ ಅವು.
ಹಾಂ,
ಭೂಮಿಗೆ ಹೋದಂಗೆ ಹೋದಂಗೆ ನಮಗೆ ಗೊಬ್ಬರ ಬರೋದು ಕಡಿಮೆ ಆಯ್ತದೆ ಅಂತ ಕೆಳಗಡೆ ಗಾರಿ ಹಾಕೋದು ನಾವು.
ಗಾರೆ ಹಾಕೋದು.
ಇಲ್ಲ ಅಂದರೆ ಅಲ್ಲೂ ಒಸಿನ ಈಗ ಮಿಕ್ಕೆರೆ ಶಿವಣ್ಣರ ತೋಟಕ್ಕೋರ್ ನೀವು ನೆಲದಲ್ಲೇ ಮಾಡ್ತಾವ್ರ ಅವರು ಇವಾಗ ಗೊಬ್ಬರನ.
ಹಾಂ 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 ಓಕೆ. ಹಾಂ ಹಾಂ
ಒಸಿ ಇರೋದಿಲ್ಲ ಹುಳಗಳು ಈಗ ಅಲ್ಲಿ ಅವ್ರ ಪ್ಲಾಂಟಲ್ಲಿ.
ಹಾಂ ಹಾಂ
ಅಲ್ಲೂ ಈಗ ಮಳೆ ಹೋದ್ರೆ ಇಲ್ಲೆಲ್ಲ ಇರ್ತವೆ ಸರ್. ನಾವು ಮೊದ್ಲು ಇಲ್ಲಿ ಮಾಡ್ತಿದ್ವಲ್ಲ ಓಪನ್ ಫೀಲ್ಡಲ್ಲಿ, ಮಳೆ ಹೋದಾಗ ಬರಬೇಕು ನೀವು.
ಹ್ಞೂ ಹ್ಞೂ
ಇಲ್ಲೆಲ್ಲ ಬಾಗದು ಮಡಗಿರ್ತವೆ ಇಕ್ಕೆನ, ಇಕ್ಕೆ ಹಾಕಿ ಇದೇ ಹುಳು ಇಲ್ಲೆಲ್ಲ ಬಗದು ಮಡಗಿರ್ತವೆ, ಓಸಿ ಇರೋದಿಲ್ಲ.
ಹೌದು. ಯಾವುದು ಇದೇ ಎರೆಹುಳು? ಹಾಂ ಹಾಂ ಹಾಂ
ಇಲ್ಲಿ ನೋಡ್ತಿರಲ್ಲ ನೀವೆಲ್ಲ, ಇವೆಲ್ಲ ಎರೆಹುಳು ಪಿಕ್ಕೆಗಳು ಇವು, ಇವೆಲ್ಲ ಎರೆಹುಳದ ಪಿಕ್ಕೆಗಳು.
ಹಾಂ ಹೌದು, ಎರೆಹುಳು ಇಕ್ಕೆ.
ಮಳೆ ಹೋದಾಗ ಇಲ್ಲೆಲ್ಲ ಬಂದ್ಬಿಡ್ತವೆ, ಪಿತಿ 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 ಅಂತವೆ ನೋಡ್ರಿ.
ಹ್ಞೂ
ಇಲ್ಲೆಲ್ಲ ರಂಧ್ರ ಮಾಡವೆ ನೋಡಿ, ಇಲ್ಲೆಲ್ಲ ಇದೆಲ್ಲ ಎರೆಹುಳುದನ್ನೇ.
ಹೌದೌದು. ಇವೆಲ್ಲ ನಮ್ಮ ನಾಟಿ ಎರೆಹುಳು ಮಾಡಿರೋದು.
ಇಲ್ಲಿ ಗೊಬ್ಬರ ಮಾಡ್ತಿದ್ವಲ್ಲ ಸ, ಆ ಎರೆಹುಳ ಈ ಎರೆಹುಳ ಎಲ್ಲ ಜೊತೆಲೇ ಅವೆ ಈಗ ಇಲ್ಲಿ, ಎಲ್ಲ ಅವೆ ಇಲ್ಲಿ, ಒಸಿ ಇಲ್ಲ.
ಹಾಂ, ಎಲ್ಲ ಮಾಡ್ತವೆ ಅಂತೀರಾ? ಹಾಂ ಹಾಂ
ಬನ್ನಿ ಇಲ್ಲಿ ಕೋಳಿ ಮರಿಗಳಿವೆ ತೋರಿಸ್ತೀನಿ. ಕಾವಿ ಕೂರಿಸಿ ಇಳಿಸಿದ್ದೀವಿ ನೋಡಿ. ಈಗ ಇಲ್ಲಿ ನಾಟಿ ಹಸು ಇದೆ, ವೆಂಚೂರಿ ಸಿಸ್ಟಮ್ ಇದೆ, ಜೀವಾಮೃತ ಅದೆಲ್ಲ ಕೊಟ್ಕೊಳ್ಳೋಕೆ.
ಹಾಂ ಹಾಂ ಹಾಂ
ಇದು ಗೋಮೂತ್ರ ಸ್ಟಾಕ್ ಮಾಡಿದ್ದೀವಿ.
ಓಕೆ. ಏನು ಮಲೆನಾಡು ಗಿಡ ಮಾತ್ರ ಇದೆ ಅಲ್ಲ?
ಮಲೆನಾಡು ಗಿಡ್ಡಗಳು ಈಗ ಇರೋವು.
ಹಳ್ಳಿಕಾರ್ ಇತ್ತಲ್ವ ನಿಮ್ಮ ಹತ್ರ?
ಹಳ್ಳಿಕಾರ್ ಇತ್ತು ಮೊದಲು.
ಹಾಂ
ಮೇಂಟೆನೆನ್ಸ್ ಒಂದು ಸ್ವಲ್ಪ ನಾವು ಹೊರ್ಗಡೆ ಹೊಟ್ಟೋಯ್ತೀವಲ್ಲ, ಮನೆಯವ್ರು ಕಟ್ಟಾಕೋಕೆ ಮಾಡೋಕ್ಕೆ ಅಂದ್ಬಿಟ್ಟು ಮನೆಯವ್ರಿಗೆಲ್ಲ ಒಕ್ಕಂಡವೆ.
ಹಾಂ ಹಾಂ ಓ, ಇದೆಲ್ಲ ಮೇಂಟೆನೆನ್ಸ್ ಸುಲಭ. ಹಾಂ ಹಾಂ
ಹಂಗಾಗಿ ಇವನ್ನ ಇಟ್ಕೊಂಡಿದ್ದೀವಿ.
ನಾಲ್ಕಿದೆಯಾ?
ಹಾಂ, ನಾಲ್ಕಿದೆ, ಒಂದು ನಾಲ್ಕು ಆಡಿದೆ,
ಹಾಂ,
ನಾಲ್ಕು ಮೇಕೆಗಳಿವೆ.
ಇದು ಯಾವಾಗ ಮಾಡಿಸಿದ್ರಿ ಸರ್? ಇದು ಹೊಸ್ತು ಅನ್ಸುತ್ತೆ.
ವೀಡ್ರು ಸಹ ಇದು ವೀಡ್ರ ಇದೆಯಲ್ಲ ನಮ್ಮದು ಸೆವೆನ್ ಎಚ್ ಬಿದು, ಅದಕ್ಕೆ ಟ್ರಾಲಿ ಇದು.
ಹಾಂ ಹಾಂ ಹಾಂ
ಏನಾದ್ರು ಲಗೇಜು ತರೋಕೆ ಗದ್ದೆ ಹತ್ರದಿಂದ ಇಲ್ಲ ಗದ್ದೆ ತಕ್ಕ ಗೊಬ್ಬರ ತಗೋಬೇಕು ಅಂದ್ರೆ ಇದನ್ನು ಹೆಚ್ಚುವರಿ ಮಾಡ್ಕೋಬೇಕಲ್ಲ ಸ, ಅದಕ್ಕೊಂದಷ್ಟು ಮೊಟ್ಟೆ ಮಾರ್ಕತ್ತೀವಿ, ಒಂದಷ್ಟು ಮರಿನೂ ಮಾಡ್ಕತ್ತೀವಿ ಅದರಲ್ಲೇನೆ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಹಾಂ ಬಿಡ್ರಿ, ನಾನು ನೋಡ್ಕತ್ತೀನಿ ಬಿಡ್ರಿ ಹೋರಿ. ನೋಡಿ ಈಗ ಇವು ಇಳಿಸಿರೋವು ಕಾವಿಯಿಂದ ಮರಿ ಕೋಳಿ,
ಹ್ಞೂ
ಇವು ಕಾವಿ ಕೂರ್ಸಿರೋವು. ಈಗ ಒಂದು ಬ್ಯಾಚ್ ಪುನಃ ಕೂರ್ಸಿದ್ದೀವಿ ನೋಡಿ,
ಹ್ಞೂ ಓಕೆ.
ಕಾವಿ ಕೂರ್ಸಿದ್ದೀವಿ.
ಹಾಂ ಹಾಂ
ಮೊಟ್ಟೆ ತೋರಿಸ್ಲಾ?
ತೋರಿಸಿ.
ಆಮೇಲೆ ಸುಮ್ಮನೆ ಕೋಳಿ ತೋರಿಸ್ಬಿಟ್ಟವ್ರೆ ಅಂತಾರೆ ಜನ ನಿಮ್ಮನ್ನು ನಮ್ಮನ್ನು.
ಹಾಂ ಓಕೆ.
ಹಾಂ, ಐ ಕೂತ್ಕೋಬಲ್ಲ, ಐ ಎಲ್ಲೆದ್ದೋದೆಯ.
ಏಯ್ ಹೋಗು ಹೋಗಿ ಕುತ್ಕೋ.
ನೋಡ್ರಿ, ಇವು ಎಲ್ಲ ನೋಡಿ, ಇವು ಐದು ಕೋಳಿನೂ ಕೂರಿಸಿದ್ದೀವಿ ಇವಾಗ.
ಹಾಂ ಹಾಂ ಒಂದೊಂದು ಕಡೆ ಎಂಟೆಂಟು ಮೊಟ್ಟೆ ಇದೆಯಾ? ಎಷ್ಟೆಷ್ಟಿದೆ?
ಎಂಟು ಒಂಬತ್ತು ಹಿಂಗೆ ಹಾಕಿರ್ತೀವಿ.
ಹಾಂ ಹಾಂ ಎಷ್ಟು ದಿನಕ್ಕಾಗತ್ತೆ ಅದು? ಮರಿ ಇಪ್ಪತ್ತು ದಿವ್ಸಕ್ಕೆ ಮರಿ ಆಗುತ್ತೆ.
ಇಪ್ಪತ್ತು ದಿವ್ಸಕ್ಕಾಗುತ್ತೆ, ಇಪ್ಪತ್ತು ದಿವ್ಸಕ್ಕೆ ಮರಿ ಆಗುತ್ತೆ.
ಓಕೆ,
ಇವೀಗ ಇಳಿಸಿ ಒಂದು ವಾರ ಆಯ್ತು ಇವು, ಒಂದು ಎಂಟು ದಿನದ ಮರಿಗಳು ಇವು.
ಇದೊಂದು ವಾರದ ಮರಿಗಳು. ಹಾಂ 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 ಎಷ್ಟು ಮೊಟ್ಟೆ ಮಾರ್ಕೋತೀರಾ?
ಸರ್ ಬಂದಂಗೆ ಮೊಟ್ಟೆ ಅಲ್ಲೇನೋ ಪಾರಂ ಕೋಳಿ ಹಂಗೆ ದಿನಾ ಬಂದ್ಬಿಡೋದಿಲ್ಲ.
ಹಾಂ, ಇದರ ಮೊಟ್ಟೆ ಇಡೋ ಪ ಇದೆ ಹೇಳಿ, ಸೈಕಲ್ ಹೇಳಿ.
ಮೊಟ್ಟೆ ಇಡು ಸೈಕಲ್ ಸರ್. ಈಗ ಒಂದು ಕೋಳಿ ಇದು ಈಗ ಮರಿ ಸಾಕ್ತಾ ಇದೆಯಲ್ಲ, ಮೂರು ತಿಂಗಳು ಮರಿ ಸಾಕುತ್ತೆ ಇದು.
ಹಾಂ ಹಾಂ
ಮೂರು ತಿಂಗಳು ಮರಿ ಸಾಕಿದ್ಮೇಲೆ ಮತ್ತೆ ಹುಂಜಿನ ಜೊತೆ ಸಂಪರ್ಕ ಹೊಂದಿ ಅನಂತರ ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಒಂದು ಹದಿನೈದು ಮೊಟ್ಟೆ ಇಡುತ್ತೆ.
ಹಾಂ
ಹದಿನೈದು ದಿನ ಹದಿನೈದು ಮೊಟ್ಟೆ ಇಟ್ಮೇಲೆ ಮತ್ತೆ ಈಗ ಅಲ್ಲಿ ನೋಡೋರಲ್ಲ ಹಂಗೆ ಕಾವಿ ಕೂತ್ಕೊಬಿಡ್ತವೆ.
ಹ್ಞೂ ಹ್ಞೂ
ಆಗ ನಮಗೆ ಕಾವಿ ಕೂರಿಸ್ಬೇಕು ಅಂದ್ರೆ ಮೊಟ್ಟೆ ಇಟ್ಕೊಂಡಿದ್ದು ಕಾವಿ ಕೂರ್ಸ್ಕೊತೀವಿ, ಕಾವಿ ಕೂರಿಸ್ಬಾರ್ದು ಅಂದ್ರೆ ಮೊಟ್ಟೆ ಮಾರ್ಕತ್ತೀವಿ.
ಹ್ಞೂ ಮೊಟ್ಟೆ ಮಾರ್ಕೊಂತೀರಾ?
ಇವು ಮತ್ತೆ ಒಂದು ತಿಂಗಳು ಹಂಗೆ ಕಾವಿ ಕೂತ್ಕೊತವೆ ಒಂದೇ ಕಡೆ.
ಹ್ಞೂ ಓಕೆ.
ಒಂದು ತಿಂಗಳು ಕೂತಿದ್ದು ಎದ್ದು ಮತ್ತೆ ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಹುಂಜಿನ ಜೊತೆ ಸಂಪರ್ಕ ಆಗಿ ಮೊಟ್ಟೆ ಇಕ್ತವೆ.
ಹಾಂ ಹಾಂ
ಅದೇ ಪಾರಂ ಕೋಳಿ ಇಲ್ಲಾದ್ರೆ ನಿಮಗೆ ಕಂಟಿನ್ಯೂಟಿ ಡೈಲಿ ಮೊಟ್ಟೆ ಇರುತ್ತೆ, ಮುನ್ನೂರ ಅರವತ್ತಿನೂ ಮೊಟ್ಟೆ ಕೊಡ್ತವೆ.
ಡೈಲಿ ಮೊಟ್ಟೆ, ಹೌದು. ಹಾಂ ಹಾಂ
ನಾಟಿ ಕೋಳಿ ಹಂಗಲ್ಲ, ಒಂದು ವರ್ಷದಲ್ಲಿ ನಾಲ್ಕು ಸಲ ಮೊಟ್ಟೆ ಕೊಡ್ತವೆ ಮೊಟ್ಟೆ ಪರ್ಪಸ್ಗೆ ಅಂತ ಬಿಟ್ಕೊಂಡ್ರೆ.
ಈಗ ನಾಟಿ ಕೋಳಿ
ಇಲ್ಲ ಮರಿ ಕೋಳಿ ಸಾಕ್ತೀವಿ ಅಂದ್ರೆ ಒಂದು ವರ್ಷದಲ್ಲಿ ಎರಡೇ ಸಲ
ಈಗ ನಾಟಿ ಕೋಳಿ ವಿಚಾರಕ್ಕೆ ಬಂದರೆ ಹುಂಜದ ಸವಾಸ ಮಾಡೇ ತಾನೇ ಮೊಟ್ಟೆ ಇಡೋದು.
ಮೊಟ್ಟೆ ಇಕ್ಕೋದು. ಹೌದು, ಇಲ್ಲ ಇಲ್ಲ ಹಂಗೆ ಮೊಟ್ಟೆ ಇಕ್ತವೆ ಅವು.
ಅಲ್ಲಿ ಹುಂಜದ ಸವಾಸ ಗಿವಾಸ ಏನಿರಲ್ಲ. ಹಾಂ ಹೌದು, ಅದು ಬ್ರೀಡೇ ಮೊಟ್ಟೆ ಇಡೋಕ್ಕೆ ಅಂತಾನೆ ಬಂದ್ಬಿಟ್ಟಿರತ್ತೆ.
ಬ್ರೀಡೇ ಮೊಟ್ಟೆ ಇಡೋದು ಅಂತ.
ಹಾಂ ಹಾಂ ಅದೇ.
ಅದಕ್ಕೆ ಅಂಡಾಣು ವೀರ್ಯಾಣುನ ಜೊತೆಲೆ ಏನೋ ಮಾಡಿರ್ಬೋದು ಅನ್ಕೋತೀನಿ.
ಹಾಂ ಹಾಂ ಹಾಂ
ಇಲ್ಲಿ ಹುಂಜ ಮತ್ತೆ ಮ ಕೋಳಿ ಸೇರಿ ಮೊಟ್ಟೆ ಆಗೋದು.
ಮೊಟ್ಟೆ ಆಗತ್ತೆ.
ಹುಂಜ ಇಲ್ಲ ಅಂದ್ರೆ ಮೊಟ್ಟೆ ಇಕ್ತವೆ, ಅದು ಲೇಜಿ, ಮರಿ ಆಗೋದಿಲ್ಲ ಅದರಲ್ಲಿ.
ಈಗ ಹದಿನೈದು ದಿನ ಇರ ಇಡುತ್ತಲ್ಲ ಮೊಟ್ಟೆನ, ಒಮ್ಮೆ ಹುಂಜದ ಸವಾಸ ಮಾಡಿ ಹದಿನೈದು ಮೊಟ್ಟೆ ಇಡುತ್ತಾ? ಇಲ್ಲ ದಿನ ದಿನ
ಇಲ್ಲ ಇಲ್ಲ, ದಿನಾ ಬೇಕು ಹುಂಜಿನ ಸಂಪರ್ಕ, ಹುಂಜಿನ ಸಂಪರ್ಕ ಇರಬೇಕು.
ದಿನ ಹುಂಜದ ಸಂಪರ್ಕ ಇರಬೇಕಾಗತ್ತೆ. ಹಾಂ ಹಾಂ
ಇಲ್ಲ ಅಂದ್ರೆ ಮೊಟ್ಟೆ ನಿಂತೋಗುತ್ತೆ ಮಧ್ಯ.
ಹೌದು. ಹ್ಮ್ ಆ ಒಂದು ವೀರ್ಯಕ್ಕೆ ಒಂದು ಮೊಟ್ಟೆ, ಇನ್ನೊಂದು ವೀರ್ಯಕ್ಕೆ ಇನ್ನೊಂದು ಮೊಟ್ಟೆ, ಈ ರೀತಿ ಹದಿನೈದು ದಿನ ಸೈಕಲ್ ಇರುತ್ತೆ.
ಹಾಂ ಹೌದು ಹೌದು, ಸೈಕ್ಲಿಂಗ್ ಅದು. ಹೌದು, ಮೂರು ತಿಂಗಳು ಸಾಕ್ತದೆ, ಮೂರು ತಿಂಗಳು ಸಾಕುತ್ತೆ, ಮಾಡೋದಿಲ್ಲ.
ಮೂರು ತಿಂಗಳು ಸಾಕತ್ತೆ. ಅಲ್ಲಿವರೆಗೂ ಅದು ಹುಂಜದ ಸವಾಸ ಮಾಡಲ್ವಾ? ಓಕೆ, ಇದೆಲ್ಲ ಡೆವಲಪ್ ಆಗಿ ಮೂರು ತಿಂಗಳು ದೊಡ್ಡದಾಯ್ತು ಅಂದಮೇಲೆ
ಆಮೇಲೆ ಅದೇ ಬ್ರೀಡಿಂಗು ಬರ್ತದೆ, ಆವಾಗ ಹುಂಜಿನ ಜೊತೆ ಹೊಟ್ಟೋಗುತ್ತೆ. ಮರಿ ಬಿಟ್ಬಿಟ್ಟು ಅದೇ ಹೊಟ್ಟೋಗುತ್ತೆ.
ಹಾಂ ಹಾಂ ಹಾಂ
ಆವಾಗ ಮರಿ ಬೇರೆ ಆಗ್ತವೆ, ಸಪ್ರೇಟ್ ಆಗ್ತವೆ.
ಓಕೆ, ಮೂರು ತಿಂಗಳು ನೋಡ್ಕೊಳ್ಳುತ್ತೆ ಸಾಕು.
ಮೂರು ತಿಂಗಳು ನೋಡ್ಕೊಳ್ಳುತ್ತೆ.
ಹಾಂ ಹಾಂ
ಅದಕ್ಕೆ ನಾಟಿ ಕೋಳಿ ಅನ್ನೋದು.
ಹೌದು.
ಮರಿನ ಕಲಿಸ್ತದೆ, ಕೆರೆದು ಮೇಯುದು, ಹದ್ದುಗಳಿಂದ ರಕ್ಷಣೆ ಮಾಡ್ಕೋದು, ಈ ಥರ ಎಲ್ಲ ಕಲಿಸುತ್ತೆ ಮೂರು ತಿಂಗಳು.
ಹ್ಮ್ ಹಾಂ ಹಾಂ ಹಾಂ
ಅದಕ್ಕೆ ಟ್ರೈನ್ ಅಪ್ ಮಾಡುತ್ತೆ ಮರಿಗೆ.
ಓ ಓಕೆ.
ಅನಂತರ ಮೂರು ತಿಂಗಳ ನಂತರ ಅದು ದಪ್ಪ ಆಯಿತು, ಇನ್ನು ಅದು ಅದರಷ್ಟಕ್ಕೆ ಅದು ಬೆಳೀತದೆ ಅಂದಾಗ ಡಿವೈಡ್ ಮಾಡಿಬಿಡುತ್ತೆ ಹೊರ್ಗಡೆಗೆ.
ಹಾಂ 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 ಹಾಂ
ಈಗ ಹಂಗೆ ಬೇಡ, ಸುಮ್ಮನಿರಿ, ಆಮೇಲಿನ ಬಿಡ್ಮ ಊಟ ಮುಗಿಸ್ಕೊಂಡು ಅದ್ದು ಬಿದ್ದು ಬಿಡ್ತವೆ.
ಈ ಥರ ನೋಡಿ ಅವು ಹೇಳ್ಕೊಡ್ತವೆ.
ಹಾಂ, ಟ್ರೈನ್ ಅಪ್ ಮಾಡ್ತವೆ
ಹಾಂ ಹ್ಮ್ ನಮ್ಮ ನಾಟಿ ಹಸುಗಳು ನಾಟಿ ನಾಟಿ ಅಂತ ಏನೇನು ಬರುತ್ತೋ ಎಲ್ಲಾನು ಹಿಂಗೇನೆ ಇರುತ್ತೆ.
ಎಲ್ಲ ಹಿಂಗೆ ಸಹ ಇರುದೇ ಹಿಂಗೆ ಮೆಥಡ್. ಹಾಂ, ಇರುವುದೇ ಹಿಂಗೆ
ಹೌದು. ಸರಿ ಸರ್, ಇದು ನಿಮ್ಮ ಮನೆ, ಇದು ನಿಮ್ಮ ಜೀವನ.
ಮನೆ ಜೀವನ ಶೈಲಿ.
ಹ್ಞೂ, ನಿಮ್ಮ ಜೀವನ.
ಹೌದು, ಒಂದೊಂದು ಸಲ ಆ ರೋಡ್ನೇ ನೋಡಿರೋದಿಲ್ಲ ನಾವು.
ಹಾಂ, ಇಲ್ಲೇ ನೂರು ಮೀಟ್ರ್ ಇದೆ ರೋಡು ಅಷ್ಟೇ.
ಎರಡು ದಿವಸ ಆದ್ರೂ ರೋಡ್ಗೆ ಹೋಗೋಕ್ಕಾಗೋದಿಲ್ಲ. ಏ ನೂರು ಮೀಟ್ರು ಇಲ್ಲ, ಐವತ್ತು ಮೀಟ್ರು ಇಲ್ಲ ಅನ್ನಿ ರೋಡ್ಗೆ ಹೋಗೋಕ್ಕಾಗಿರೋದಿಲ್ಲ.
ಐವತ್ತು ಐವತ್ತು ಮೀಟ್ರ್ ಇದೆ. ಹಾಂ ಹಾಂ
ಇಲ್ಲೇ ನಮ್ಮ ಜೀವನ ಕಳೆದೋಯ್ತದೆ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಆದ್ರೂ ಇಲ್ಲೇ ಕೆಲಸ ಇರುತ್ತೆ.
ಹಾಂ ಹಾಂ
ಈಗ ನೋಡಿದ್ರಲ್ಲ ನೀವು, ಈ ವ್ಯವಸ್ಥೆ ಒಳಗೆ ಒಬ್ಬ ಮನುಷ್ಯ ಇಲ್ಲಿ ಸಾಕಾಯ್ತದ?
ಹ್ಞೂ. ಏ ಆಗಲ್ಲ. ಇದನ್ನ ಮೇಂಟೈನ್ ಮಾಡ್ತಿರೋದು ನೀವು ಒಬ್ಬರೇ?
ಆದರೂ ನಾವು ನಾವು ಮತ್ತೆ ನಮ್ಮ ಮನೆಯವ್ರು ಸೇರಿ ಮೇಂಟೈನ್ ಮಾಡ್ತೀವಿ.
ಹಾಂ ಹಾಂ ಓಕೆ.
ನಮ್ಮ ಮನೆಯವರು ಸಾಥ್ ಕೊಡ್ತಾರೆ, ಅವರು ನಾವು ಸೇರಿ ಮೇಂಟೈನ್ ಮಾಡ್ತೀವಿ.
ಕಷ್ಟ ಆಗಲ್ವಾ ಇಬ್ರಿಗೆ?
ಕಷ್ಟ ಆಯ್ತದೆ, ಏನು ಮಾಡೋದು, ಜೀವನ ಅಲ್ವಾ. ಈಗ ಬೇರೆ ಕಡೆ ಬೆಂಗ್ಳೂರ್ಗೆ ಹೋದ್ರೆ ಅಲ್ಲಿ ಕೂತಿದ್ದು ಸಂಬಳ ಕೊಟ್ಟಾರ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆಲ್ಲ ಸಂಜೆನ ದುಡಿದಿಲ್ವಾ?
ಹ್ಞೂ ಹ್ಞೂ. ಹೌದು
ತಿಂಗ್ಳಿಗೆ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ
ಹೌದು.
ಯಾಪಿ ಜೀವನ ಇದ್ದದಲ್ಲಿ
ಹ್ಯಾಪಿ ಜೀವನ ಇಲ್ಲ, ಹ್ಯಾಪಿ ಜೀವನ ಇಲ್ಲೈತೆ.
ಇಲ್ಲದೆ.
ನೀವು ಮತ್ತೆ ನಿಮ್ಮ ಮನೆಯವ್ರು ನೋಡ್ಕೊಂತೀರಾ.
ಈಗ ನೋಡಿ, ಈಗ ಗುಂಪು ಬಾಳೆ ನಮ್ಮ ಮನೆಯವ್ರು ಹಾಕ್ಬಿಟ್ಟಿದ್ರು.
ಹಾಂ,
ನಿಮಗೆ ಬಾಳೆ ಗೊನೆ ತೋರಿಸ್ನಿಲ್ಲ, ಬನ್ನಿ ತೋರಿಸ್ತೀನಿ.
ಬಾಳೆಗೊನೆ ಮತ್ತೆ ಕಾಫಿ ತೋರಿಸಿ. ಕಾಫಿ ಪುಡಿ, ಕಾಫಿ ಪುಡಿ ಅಲ್ಲ, ಕಾಫಿ ಬೀಜ.
ಕಾಪಿ ಬೀಜ ತೋರಿಸ್ರಿ, ಬೀಜ ಎಲ್ಲಿ ಮಡಗ್ಬಿಟ್ರಿ?
ಬೀಜ ಇಲ್ಲೇ ಐತೆ.
ತಕ ಬನ್ನಿ, ಬನ್ನಿ ಸರ್, ಬಾಳೆ ಗೊನೆ ತೋರಿಸ್ತೀನಿ.
ಹಾಂ, ಬೇಳೆ ಮಾಡಿರೋದು ತೋರಿಸಿ, ಬೇಳೆ ಮಾಡಿರೋದು ತೋರಿಸಿ, ಬೇಳೆ ಆಗದೆ ಇರೋದು ತೋರಿಸಿ. ಹ್ಞೂ, ಏನು ತೋರ್ಸಕ್?
ನೋಡಿ ಸರ್, ಗುಂಪು ಬಾಳೆದು ಈಗ ಅಲ್ಲಿ ತೋರ್ಸುದ್ನಲ್ಲಿ ನಿಮ್ಗೆ ತೋರ್ತಲ್ಲಿ ಏಲಕ್ಕಿ ಬಾಳೆ ಸ್ಕೇಲ್ ತತ್ತೀನಿ ಸುಮ್ಮನೆ ರೀ, ಎಷ್ಟು ಕೆ ಜಿ ಬರ್ಬೋದು ನೋಡ್ಕೊಡ್ರಿ.
ಹಾಂ, ಬಾಳೆಗೊನೆ, ಏಲಕ್ಕಿ. ಓಹೋ, ಚೆನ್ನಾಗಿ ಬಂದಿದೆಯಲ್ಲ ಸರ್.
ಹಾಂ,
ಈ ಥರ ಒಂದು ಓಪನ್ ಆದ್ಮೇಲೆ ಹೊಡಿತೀರಾ ಗೊನೆ ಕೀಳ್ತೀರಾ?
ಬಲ್ತದೆ ಅಂತ ಸರ್. ಈಗ ಹಂಗೆ ಬಂದರೆ ಹಣ್ಣು ಟೇಸ್ಟ್ ಬರೋದು.
ಹೌದು ಹೌದು, ಈ ಥರ ಒಂದು ಓಪನ್ ಆದರೆ ನೀವು ತೆಗೆಯೋದು.
ಈಗ ಉಣ್ ಹ್ಞೂ ನೋಡಿ ಚೆನ್ನಾಗಿದೆ ಅದು, ಹಂಗಿದ್ರೆ ಚಂದ.
ಹೌದು. ಹ್ಞೂ ಹ್ಞೂ ಹ್ಞೂ.
ನೋಡ್ಕೊಳ್ಳಿ ಈಗ ಎಷ್ಟು ಕೆ ಜಿ ಬರ್ಬೋದು.
ಹನ್ನೆರಡು ಕೆ ಜಿ, ಹನ್ನೆರಡು,
ಆ ಏ ನೋಡ್ಕೊಳ್ಳಿ ಸರ್ ಸುಮ್ಮನೆ,
ಹದಿನಾಲ್ಕು, ಹದಿನೈದು, ಹದಿನೈದು ಕೆ ಜಿ ಐತೆ.
ಹದಿನೈದು ಕೆ ಜಿ ಅದ, ಇಪ್ಪತ್ತೈದು ಮೂವತ್ತು ಗ್ರಾಮ್ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ.
ಸುಳ್ಳು ಹೇಳ್ತಾ ಇದ್ದಾವ ನೋಡಿ, ಗುಂಪು ಬಾಳೆ ಬಂದಿರೋದು.
ಗುಂಪು ಬಾಳೆ.
ಈಗ ಮೊನ್ನೆ ಮೊನ್ನೆ ಒಬ್ಬರು ಹಿಂಗೆ ಯೂಟ್ಯೂಬರ್ ಬಂದು ಪ್ರೋಗ್ರಾಮ್ ಮಾಡ್ಕೊ ತೂಕ ಮಾಡ್ಕೋರು, ಹತ್ತೊಂಬತ್ತು ಕೆ ಜಿ ಇತ್ತು ಒಂದು ದೇಗೊನೆ, ಹತ್ತೊಂಬತ್ತು ಕೆ ಜಿ
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ, ಚೆನ್ನಾಗೇ ಬರುತ್ತೆ ಸರ್. ಅಂದರೆ ಸ್ವಲ್ಪ ಕಾಯಬೇಕು.
ಇಳುವರಿ ಬ
ಈ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಆಗೋದಿಲ್ಲ. ಭೂಮಿನ ಆ ಥರ ಭೂಮಿನ ಆ ಥರ ಟೈಅಪ್ ಮಾಡಬೇಕು ಸಹ.
ಒಂದು ಮೂರು ವರ್ಷನಾದರೂ ರೆಡಿ ಮಾಡ್ಬೇಕು ಮೊದಲು. ಹೌದು.
ಇಪ್ಪತ್ತು ವರ್ಷದಿಂದ ಟೈಅಪ್ ಮಾಡಿರೋದು ನಾವು.
ಹಾಂ, ಓಕೆ.
ಏನು ಹೇಳಿ
ಭೂಮಿನ ಮೊದಲು ಆ ರೀತಿ ಸಿದ್ಧಗೊಳಿಸಿ ಆಮೇಲೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ನನ್ಗೆ ಹದಿನೈದು ಕೆ ಜಿ ಬೇಕು, ಇಪ್ಪತ್ತು ಕೆ ಜಿ ಬೇಕು ಅಂತ.
ಸಿದ್ಧಗೊಳಿಸ್ಬೇಕು. ಕೊಡಪ್ಪ ಅಷ್ಟ ಅಂದ್ರೆ ಕೊಡ್ತದ.
ಹಾಂ,
ನಾವು ಭೂಮಿನೇ ರೆಡಿ ಮಾಡ್ದೇನೆ
ಹೌದು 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 ಹೌದು.
ಆಚೆ ಐತೆ, ಹತ್ರಕ್ಕೆ ತಕೋಗ್ರಿ ಅದನ್ನ.
ನೋಡ್ರಿ. ಬರ್ರಿ,
ಆಚೆಲಿ ಬಿಡಿಸ್ತಿರೋದು ಒಂದಷ್ಟು.
ಇದು ಆ ಕವರಲ್ಲಿ ತೋರಿಸ್ಬೇಡ್ರಿ, ಒಂದು ಇದು ಕೊಡ್ರಿ ಸ್ಟೀಲ್ದ ಏನೋ ಟಬ್ಬ.
ಬಟ್ಲಲ್ಲಿ ಹಾಕ್ರಿ.
ಸ್ಟೀಲ್ ಬೇಸನ್ ಕೊಡಪ್ಪ ಇಲ್ಲೇ ಯಾವ್ದನಾರ ಒಂದ ಒರೆಸ್ಬಿಟ್ಟು ಕೊಡ್ರಿ ಅದನ್ನೇ ಒರೆಸ್ರಿ ಬಟ್ಟೆಲಿ. ಸರ್ ಇದು ರಾ ಕಾಪಿ ಬೀಜ, ಇದು ಇನ್ನೂ ಬೇಳೆ ಮಾಡಲಿಲ್ಲ, ಇದು ಒಣಗಿ ಸಿಕ್ಕಿದ್ದೀವಿ ನೋಡಿ.
ಹ್ಞೂ ಹ್ಞೂ ಇದು
ಈಗ ಅಲ್ಲಿ ತೋರ್ಸಿದ್ವಲ್ಲ ಅಷ್ಟು ಗಿಡದಲ್ಲಿ ಬಂದಿರೋದು ಇದು.
ಹೌದು. ಎಷ್ಟು ಗಿಡ ಇದೆ ಹೇಳಿ?
ಯಾ ಒಂದು ಏಳೆಂಟು ಇರ್ಬೋದು ಸಾ.
ಏಳು ಎಂಟು ಗಿಡದಲ್ಲಿ ನಾಲ್ಕು ಕೆ ಜಿ ಸಿಕ್ಕಿದೆ.
ಈಗ ಫಲ ಬಿಡ್ತಾ ಇರೋ ಒಂದು ಆರು ಗಿಡವೇನೋ ಅನ್ನಿ ನೋಡಿ ಇವಾಗ.
ಹ್ಞೂ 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 ಆರು ಗಿಡ. ಓಕೆ.
ಹಾಂ
ಹಾಂ.
ಹೆಂಗಿದೆ ನೋಡಿ ಬೀಜ, ಇನ್ನೂ ಬೇಳೆ ಮಣ್ಣಿಲ್ಲ. ಈಗ ಮಳೆ ಹಿಡ್ಕೊಬಿಟ್ಟಿತ್ತಲ್ಲ, ಅದನ್ನು ಬಿಸಿಲಿಗೆ ಹಾಕಿ ಉಜ್ಜಬೇಕು ಸಹ.
ಹ್ಞೂ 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 ಓಕೆ.
ಮನೇಲಿ ಉಜ್ತಾರೆ ಮನೆಯವರು.
ಹ್ಞೂ ಹ್ಞೂ ಹ್ಞೂ
ಇದು ರೆಡಿ ಇರೋ ಬೀಜ ಇದು ಇವಾಗ ಸುರಿ ನೋಡಿ ಚೆನ್ನಾಗಿದೆಯಾ ನೋಡ್ರಿ.
ಹಾಂ. ಓಕೆ.
ಇದು ರೆಡಿ ಇರೋ ಬೀಜ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಮಿಲ್ಲಿಗೆ ತಗೋ ಕೊಟ್ರೆ ಹುರಿದು ಪುಡಿ ಮಾಡಿಕೊಡ್ತಾರೆ.
ಹ್ಞೂ ಓಕೆ. ಹಾಂ ಹಾಂ.
ಕೆ ಜಿಗೆ ಎಂಬತ್ತು ರೂಪಾಯಿನ ಏನೋ ತಗೋತಾರೆ, ಎಂಬತ್ತ ನೂರು ಪುಡಿ ಮಾಡಿಕೊಡೋಕ್ಕೆ.
ಕೆ ಜಿಗೆ. ಹಾಂ. ಪುಡಿ ಮಾಡಿಕೊಡೋಕ್ಕೆ.
ಹುರಿದು ಬೀಸ್ಬೇಕಲ್ಲ ಸಾ, ಅವ್ರಿಗೂ ರಿಸ್ಕ್ ಇರುತ್ತೆ ಪಾಪ, ಅವ್ರಿಗೂ ಖರ್ಚು ಬರ್ತದೆ ಎಲ್ಲ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಎಂಬತ್ತು ರೂಪಾಯಿ ಏನೋ ತಗೋತಾರೆ ನೋಡಿ.
ಓಕೆ.
ಹಿಂಗಿದೆ ಪ್ಯೂರ್ ಕಾಫಿ ಬೀಜ.
ಹ್ಞೂ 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 ಓಕೆ.
ಸಾಕಾ ನಮ್ಮ ಮನೆಗ ಇದೆಲ್ಲ ಕಾಫಿ ಕುಡ್ಕೊಂಡಿವ.
ಅಲ್ಲ ಸರ್, ಕೆ ಜಿಗೆ ಎಂಬತ್ತು ರೂಪಾಯಿ ಮಾರಾಟ ಮಾಡಿದ್ರೆ ಹೆಂಗೆ ಮಾಡ್ತೀರಾ ಕೆ ಜಿ?
ಆರುನೂರು ರೂಪಾಯಿ ಕೊಡ್ತೀವಿ ಕೆ ಜಿ ಪುಡಿನ, ಕೆ ಜಿ ಪುಡಿನ.
ಕೆ ಜಿ ಆರುನೂರು. ಓಕೆ, ಸರಿ ಸರ್.
ಬೀಜ ಆದ್ರೆ ನಾನ್ನೂರು ರೂಪಾಯಿ ಕೊಡ್ತೀವಿ.
ಹ್ಞೂ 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 ಕೆಂಪು ಗಣ್ಣಾಗಿರುತ್ತಲ್ಲ, ಅದನ್ನು ಕಿತ್ಕೊಬಂದು ಈ ರೀತಿ ಒಣಗಿಸ್ತೀರಾ?
ಈ ರೀತಿ ಒಣಗಿಸಿರೋದು.
ಸುಮ್ಮನೆ ಒಂದು ಕಡೆ ಇಟ್ಟಿರ್ತೀರಾ, ಅದು ಒಣಕೊಳ್ಳುತ್ತೆ.
ಒಂದು ಕಡೆ ಬಿಸಿಲಿಗೆ ಹಾಕಿದ್ರೆ ಒಣಗ್ತಾ ಇರ್ತದೆ.
ಬಿಸಿಲಿಗೆ ಹಾಕ್ತೀರಾ?
ಬಿಸಿಲಿಗೆ ಹಾಕ್ಬೇಕು, ಬಿಸಿಲಿಗೆ ಹಾಕ್ನಿಲ್ಲ ಅಂದ್ರೆ ಕೊಳ್ತೋಗುತ್ತೆ.
ಓಕೆ ಓಕೆ.
ಕಿತ್ಕೊ ಬರ್ತೀವಿ, ಕಿತ್ಕೊಬಂದು ಒಂದು ಎರಡು ದಿವಸ ಇಡ್ತೀವಿ ಒಂದು ಕಡೆ, ಚೆನ್ನಾಗಿ ಕಳೀತದೆ.
ಹಾಂ ಹಾಂ. ಓಕೆ. ಹ್ಞೂ ಹಾಂ ಹಾಂ ಹಾಂ.
ಆವಾಗ ಎತ್ತು ಬಿಸಿಲಿಗೆ ಹಾಕೋದು.
ಒಂದು ಎಷ್ಟು ದಿನ ಒಣಗಿಸ್ತೀರಾ?
ಒಂದು ಎಂಟು ಹತ್ತು ದಿವಸ ಒಣಗಬೇಕು ಸರ್. ಒಳ್ಳೆ ಬಿಸಿಲಾದ್ರೆ ಒಂದು ಐದು ದಿನ, ಸ್ಲೋ ಆದರೆ ಒಂದು ವಾರ ಒಣಗಿಸ್ಬೇಕು.
ಓಕೆ. ಹಾಂ ಹಾಂ. ಅದಾದ ನಂತರ ಈ ರೀತಿ ಬೇಳೆ ಮಾಡ್ತೀರಾ?
ಆ ರೀತಿ ಬೆಳೆ ಆಗುತ್ತೆ, ಬೆಳೆ ಆಗುತ್ತೆ.
ಬೇಳೆ ಮಾಡಾದ್ಮೇಲೆ ಮಾಡಿಸ್ಬೋದು.
ಪೌಡ್ರ್ ಮಾಡಿಸ್ಕೊಳ್ಳೋದು ಇದು
ಇದು ರೈತನ ಜೀವನ. ಇದು ಕಾಫಿ ಪುಡಿ ನೀವು ಅಲ್ಲಿಂದ ಎಲ್ಲೂ ತರಿಸ್ತಿಲ್ಲ, ನಿಮ್ಮ ತೋಟದ್ದು ಪುಡಿ ಮಾಡಿಸ್ತೀರಾ?
ಇಲ್ಲ ನಮ್ಮದೇ ತೋಟದ್ದು. ಹೌದು, ಹಿಂಗಾಗಿದೆ ನೋಡಿ.
ಹ್ಞೂ ಹ್ಞೂ
ಇದು ಬೋರ್ವೆಲ್ಲಿಂದ ಹೋಗೋ ಕನೆಕ್ಟ್ರು, ಇದು ಬೋರ್ವೆಲ್ಲಿಂದ ಬರ್ತದೆ ನೀರು.
ನೀರು, ಹೌದು.
ಇಲ್ಲಿ ಎರಡು ಹಾಲ್ ಇಟ್ಕೊಂಡಿದ್ದೀವಿ, ಇಲ್ಲೊಂದು ಹಾಲಿದೆ, ಇಲ್ಲೊಂದು ಹಾಲಿದೆ.
ಹ್ಞೂ
ಕಾರಣ ಯಾಕೆ ಅಂದರೆ ವೆಂಚೂರಿಗಾದರೆ ಒಂದೇ ವಾಲ್ ಸಾಕು.
ಹ್ಞೂ
ನಮಗೆ ಬೋರ್ವೆಲ್ ನೀರು ಮನೆಗೆ ಹೋಗೋಕೆ ಒಂದು ಪಾಯಿಂಟ್ ತಗೊಂಡಿದ್ದೀವಲ್ಲ, ಹಂಗಾಗಿ ಒಂದು ಹಾಲ್ ಸಾಲೋದಿಲ್ಲ ಅಂತ ಎರಡು ಹಾಲ್ ಇಟ್ಕೊಂಡಿದ್ದೀವಿ.
ಓಕೆ. ಹಾಂ ಹಾಂ.
ಇದನ್ನ ಆನ್ ಮಾಡಿ ಇದನ್ನ ಆಫ್ ಮಾಡಿದ್ರೆ ವೆಂಚೂರಿಗೆ ಬರುತ್ತೆ ನೀರು ಪ್ರೆಷರು.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ತೊಟ್ಟಿ ಇದೆ. ಈಗ ಈ ತೊಟ್ಟಿಗೆ ನಾವು ಜೀವಾಮೃತ, ಗೋಕೃಪಾಮೃತ ಎಲ್ಲನೂ ನಾರ್ಮಲ್ ಆಗಿ ಫಿಲ್ಟ್ರ್ ಮಾಡಿಬಿಟ್ಟು ಇಲ್ಲಿಗೆ ಹಾಕ್ತೀವಿ.
ಓಕೆ. ಹ್ಞೂ ಹ್ಞೂ
ಈಗ ಇದು ನೀರು, ಇದು ಇಲ್ಲಿ ಗೋಮೂತ್ರ ಇದೆ ಡ್ರಮ್ಮಲ್ಲಿ. ಒಂದು ಹತ್ತು ಲೀಟ್ರ್ ನೀ ಗೋಮೂತ್ರನೇ ಇದಕ್ಕೆ ಮಿಕ್ಸ್ ಮಾಡ್ತೀವಿ ನೀರಿಗೆ ಸೋಸ್ಬಿಟ್ಟು. ಆಮೇಲೆ ಇಲ್ಲಿ ಆನ್ ಮಾಡಿಬಿಟ್ಟು ಈ ಪೈಪ್ ಮುಖಾಂತರ ಎಳ್ಕೊಳತ್ತೆ. ಇದನ್ನ ಆನ್ ಮಾಡಿದ್ರೆ ಎಳ್ಕೊಂಡು ಅಲ್ಲಿ ಜಮೀನ್ಗೆ ಹೋಗುತ್ತೆ.
ಹ್ಞೂ ಇದನ್ನು ಫುಲ್ ಆಫ್ ಮಾಡಿರಬೇಕು.
ಇದನ್ನ ಫುಲ್ ಆಫ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ಇದು ಪ್ರೆಷರ್ ತಗೊಳುತ್ತೆ.
ಹಾಂ ಹಾಂ ಹಾಂ.
ಅಂತ ಎಳ್ಕೊಳತ್ತೆ.
ಓಕೆ.
ಕೆಲಸ ಮುಗೀತಾ, ಗಂಟೆಗಟ್ಟಲೆ ಜೀವಾಮೃತ ಕೊಡಬೇಕು, ಕೃಪಾಮೃತ ಕೊಡಬೇಕು, ಆ ಕೆಲಸ ಇಲ್ವಾ?
ಹ್ಞೂ ಹ್ಞೂ ಹೌದು
ಆರಾಮಾಗಿ ನೀರಿನ ಜೊತೆ ಅದು ಹೋಗೋದ್ರಿಂದ ಬುಡ್ ಬುಡಕ್ಕೆ ಹೋಗುತ್ತೆ ಡ್ರಿಪ್ಪಲ್ಲಾದ್ರೆ. ನಾವು ಸ್ಪ್ರಿಂಕ್ಲರ್ ಕೊಟ್ಟಿರೋದ್ರಿಂದ ಈಗ ಭೂಮಿ ಫುಲ್ ಬೀಳುತ್ತೆ, ಎಲೆ ಮೇಲೂ ಬೀಳುತ್ತೆ, ಎಲ್ಲ ಕಡೆನೂ ಬೀಳುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಅದ್ಭುತವಾಗಿ ಭೂಮಿ ಒಂದು ವರ್ಷಕ್ಕೆ ಇಂಪ್ರೂವ್ ಆಗೋಗುತ್ತೆ.
ರೆಡಿ ಆಗುತ್ತೆ. Okay sir.
ಈಗ ನಾವು ಕೈಯಿಂದ ಹಾಕ್ಬೇಕು ಅಂದ್ರೆ ಒಂದು ಆಳು ಕೂಲಿ ಕೊಡ್ಬೇಕಲ್ವ ಸರ್, ಐನೂರಿಂದ ಆರ್ನೂರು ರೂಪಾಯ.
ಹೌದು ಹೌದು.
ಅದು ಐನೂರಿಂದ ಆರ್ನೂರು ರೂಪಾಯಿಗೆ ಬೆಲ್ಲನೂ ಕಡಲೆಕಾಯಿ ಹಿಟ್ಟನ್ನು ತಗೊಬಿಟ್ರೆ ಒಂದು ತಿಂಗಳಲ್ಲಿ ಮೂರು ಮೈ ಜೀವಾಮೃತ ಕೊಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಆಳಿನ ಕೂಲಿಲಿ ಜೀವಾಮೃತ ಕೊಡ್ಬೋದು, ಜೀವಾಮೃತ ಖರ್ಚೇ ಬರೋದಿಲ್ಲ ಆಗ ನಿಮ್ಗೆ ಈ ಸಿಸ್ಟಮ್ ಇದ್ರೆ.
ಓಕೆ. ಹಾಂ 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 ನಾನೊಬ್ಬನೇ ಹೆಂಗೆ ನಿಂತ್ಕೊಂಡು ಕೆಲಸ ಮಾಡ್ಕೊತೀನಿ, ಈಸಿ ಹೆಂಗೆ ಮಾಡ್ಕೊತೀನಿ ಅನ್ನೋದ್ರ ಮೇಲೆ ಹೋಗ್ಬೇಕು ಅಷ್ಟೇ.
ಈಸಿ ಮಾಡ್ಕೋಬೇಕು, ಈಸಿ ಮಾಡ್ಕೋಬೇಕು. ಈಗ ಹಸುಗಳಿದೆ, ಗೋಬರ್ ಗ್ಯಾಸ್ ಅದ, ನಮ್ಮ ಮನೆಗೆ ಗ್ಯಾಸ್ ಆಯ್ತದೆ, ಗ್ಯಾಸ್ ದುಡ್ಡು ಉಳ್ಕೊಂಡಿಲ್ವಾ
ಹಾಂ ಓಕೆ. ಹ್ಞೂ ಒಂದು ಹನ್ನೆರಡು ಹದಿಮೂರು ಸಾವಿರ ಉಳ್ಕೊಂತು.
ವರ್ಷಕ್ಕೆ?
ಹೌದು
ಮನೆಗೆ ಹಾಲು ಆಯ್ತಾ, ಮೊಸರು ಆಯ್ತಾ,
ಹೌದು. ಒಳ್ಳೆ ಹಾಲಲ್ಲ ಸರ್, ಮಲೆನಾಡು ಗಿಡ್ಡ.
ಒಳ್ಳೆ ಗುಣಮಟ್ಟದ ಹಾಲು ಕುಡ್ಕಂದ್ವಾ.
ಹೌದು.
ಹಿಂಗಿದೆ ಸರ್ ನಮ್ಮ ಜೀವನ ಶೈಲಿ.
ಹಾಂ ಹಾಂ ಇದು ಯಾರಿಗೂ ಸಿಗಲ್ಲ, ರೈತನಿಗೆ ಮಾತ್ರ ಸಿಗೋದು.
<laughs> ಅದು ಅವನ್ನ ಅಳವಡಿಸ್ಕೊಂಡ್ರೆ.
ಹೌದು, ಅಳವಡಿಸ್ಕೊಂಡ್ರೆ.
ಈಗ ನೀವು ನೋಡೋರಲ್ಲಿ ಇಲ್ಲಿ ಇರೋ ವ್ಯವಸ್ಥೆಯಲ್ಲಿ ಇಬ್ರಿಗೆ ಡೈಲಿ ಕೆಲಸ ಇರುತ್ತೆ.
ಹಾಂ ಹೌದು
ಹಸುಗಳು ನೋಡ್ಕೋದು, ಆಡುಗಳು ನೋಡ್ಕೋದು, ಕೋಳಿಗಳು ನೋಡ್ಕೋದು, ತೋಟ ನೋಡ್ಕೋದು, ಅಲ್ಲಿ ತರಕಾರಿ ಬೆಳೆದು, ಇಲ್ಲಿ ನೀರು ಹೊಡಿದು, ಜೀವಾಮೃತ ಪ್ರಿಪೇರ್ ಮಾಡೋದು, ಈಗ ಬಂದವ್ರಿಗೆ ನಿಮ್ಮ ಥರ ಬಂದವ್ರಿಗೆ ಮಾರ್ಗದರ್ಶನ ಕೊಡೋದು, ರೈತರು ವಿಸಿಟರ್ ಬರ್ತಾ ಇರ್ತಾರೆ, ಅವ್ರಿಗೆಲ್ಲ ಗೈಡಿಯನ್ಸ್ ಕೊಡಬೇಕು.
ಹೌದು ಹೌದು. ಕರೆಕ್ಟು.
ಎರಡು ಆಳಿಗೆ ಇಲ್ಲಿ ಕೆಲಸ ಇದ್ದಂಗೆ ಇರ್ತದೆ ಡೈಲಿ.
ಕೊನೆಯದಾಗಿ ನಮ್ಮ ರೈತರಿಗೆ ಹೇಳೋದಾದರೆ ಏನು ಹೇಳ್ತೀರಾ?
ರಾಸಾಯನಿಕ ಕೃಷಿ ತ್ಯಜಿಸಬೇಕು, ಸಾವಯವ ಕೃಷಿ ಮಾಡಬೇಕು. ಅವನು ವಿಷಮುಕ್ತ ಆಹಾರ ತಿಂದು ಅವನು ನಂಬಿರುವಂತಹ ಗ್ರಾಹಕರಿಗೂ ವಿಷಮುಕ್ತ ಆಹಾರ ಕೊಟ್ಟು ಅವನು ಬದುಕೋದ್ರ ಜೊತೆಗೆ ಈ ಮನುಕುಲನೂ ಕೂಡ ಬದುಕಿಸ್ಬೋದು ಅನ್ನುವಂಥ ಒಂದು ಸಂದೇಶ ಹೇಳ್ತೀನಿ sir.
Thank you sir, thank you.